ಬಸವಣ್ಣನವರ ವಚನಗಳು ಮತ್ತು ಅದರ ಅರ್ಥ. ಅತ್ತಲಿತ್ತಲು ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಅಮೂಲ್ಯವನ್ನು ಆ ಪ್ರಮಾಣವನ್ನು ಅಗೋಚರ ಲಿಂಗವು, ಆದಿ ಮಧ್ಯಂತರವಿಲ್ಲದ ಲಿಂಗವು, ಸ್ವಾತಂತ್ರ್ಯದಿದ್ದ ಸ್ವಾತಂತ್ರ್ಯ ಲಿಂಗವು, ಸುತ್ತಿ ಸುಳಿದು ನೋಡದಂತೆ ಕುರುಡನ ಮಾಡಯ್ಯ ತಂದೆ. ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆಳಸದಂತೆ ಇರಿಸಲು ಕೂಡಲ ಸಂಗಮ ದೇವ. ಇದರ ಅರ್ಥ, ಕೂಡಲ ಸಂಗಮ ದೇವರನ್ನು ಯೋನಿಯಲ್ಲ ಸ್ವತಂತ್ರವಾಗಿ ಜನಿಸಿದನು ಎಂಬುವನು ಈ ವಚನದಲ್ಲಿ ಅಣ್ಣ ಅರುಹಿದ್ದಾರೆ. ಕೂಡಲ ಸಂಗಮ ದೇವ, ನೀನು ಅಮೂಲ್ಯವನು ಅಂದರೆ ಅತ್ಯಂತ ಬೆಲೆ ಉಳ್ಳವನು, ಅಳತೆ ಮೀರಿದ ಅಸೀಮ ಲಿಂಗನು, ಆದಿ ಮಧ್ಯ ಅಂತ್ಯ ಯಾವುದಕ್ಕೂ ನಿಲುಕದ ಸ್ವತಂತ್ರ ಲಿಂಗನು, ನಿತ್ಯ ನಿರ್ಮಲ ಲಿಂಗ ಎನಿಸಿದ ನೀನು ಯೋನಿಯಿಂದ ಜನಿಸಿ ಬಂದವನಲ್ಲ, ಸ್ವತಂತ್ರವಾಗಿ ಜನಿಸಿ ಬಂದವನು. ಇನ್ನೊಂದು, ವೇದಕ್ಕೆ ಒರೆಯೇ ಕೆಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ವೇದಕ್ಕೆ ಒರೆಯ ಶಾಸ್ತ್ರಕ್ಕೆ ನಿಗಳವೆ ನಿಕ್ಕುವೆ, ತರ್ಕದ ಬೆನ್ನು ಭಾರವೆನ್ನೆತ್ತುವೆ, ಅಗಮದ ಮೊಗ ಕೊಯ್ದ ನೋಡಯ್ಯ ಮಹಾದಾನಿ. ಕೂಡಲ ಸಂಗಮ ದೇವ, ಮಾದಾರ ಚೆನ್ನಯ್ಯ ಮನೆಯ ನಾನಯ್ಯ. ಅಂದರೆ ವೇದಕ್ಕೆ ಅರ್ಥವನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಇದ್ದ ಹಲವರು ವೈದಿಕರ ವಾದವನ್ನು ಕಂಡು ಅವರನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ ಅಣ್ಣನವರ ಹೀಗೆ ನಡೆದಿದ್ದಾರೆ. ವೇದಕ್ಕೆ ಕತ್ತಿ ಒರೆಯನ್ನು ಕಟ್ಟುವೆ, ಶಾಸ್ತ್ರಕ್ಕೆ ಸಂಕೋಲೆಯನ್ನು ಬಂಧಿಸುವೆ, ತರ್ಕಶಾಸ್ತ್ರದ ಬೆನ್ನು ಭಾರವೆನ್ನೆತ್ತುವೆ, ಆಗಮದ ಮೂಗನ್ನೇ ಕೊಯ್ದು ಹಾಕುವೆ. ಕೂಡಲ ಸಂಗಮ ದೇವ, ನಾನು ಎಷ್ಟಾದರೂ ಮಾದರ ಚೆನ್ನಯ್ಯ. ಇನ್ನೊಂದು, ನೀನೊಲಿಯತ್ತೆ ಪುಣ್ಯ, ನೀನೊಲ್ಲದುದೇ ಪಾಪ ಕಂಟಯ್ಯ. ನೀನೊಲಿಯತ್ತೆ ಪುಣ್ಯ, ನೀನೊಲ್ಲುವುದೇ ಪಾಪ ಕಂಟಯ್ಯ. ಸಕಲ ಜಗದೊಳಗೆ ಅನುಶ್ರುತವಾಗಿ ಪೇನಯ್ಯ ನೀನೋ. ಅಂದರೆ ವೇದಕ್ಕೆ ಅರ್ಥವನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದ ಹಲವರ ವೇದಿಕರ ವಾದವನ್ನು ಕಂಡು ಅವರನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ ಅಣ್ಣನವರು ಹೀಗೆ ನುಡಿದಿದ್ದಾರೆ. ವೇದಕ್ಕೆ ಕತ್ತಿ ಒರೆಯನ್ನು ಕಟ್ಟುವೆ, ಶಾಸ್ತ್ರಕ್ಕೆ ಸಂಕೋಲೆಯನ್ನೇ ಬಂಧಿಸುವೆ, ತರ್ಕಶಾಸ್ತ್ರದ ಬೆನ್ನು ಭಾರವೆನ್ನೆತ್ತುವೆ, ಆಗಮದ ಮೂಗನ್ನೇ ಕೊಯ್ದು ಹಾಕುವೆ. ಕೂಡಲ ಸಂಗಮ ದೇವ, ನಾನು ಎಷ್ಟಾದರೂ ಮಾದರ ಚೆನ್ನಯ್ಯನ ಪರಮಶಿವಶರಣರ ಮನೆಯ ಮಹನಲ್ಲವ್ಯಾ. ಇನ್ನೊಂದು, ಗುರುಲಿಂಗ ಜಂಗಮದಿಂದೇ ಪಾದೋದಕ ಪ್ರಸಾದವಾಯಿತು. ಗುರುಲಿಂಗ ಜಂಗಮದಿಂದ ಪಾದೋದಕ ಪ್ರಸಾದವಾಯಿತು. ಆ ಭಾವನೆ ಮಹಾನುಭಾವನಾಗಿ ಎನಗೆ ಮತ್ತೆ ಬೇರೆ ಪ್ರಸಾದವೆಂಬುದಿಲ್ಲ ಕೂಡಲ ಸಂಗಮ ದೇವ. ಅಂದರೆ ನಿಜವಾದ ಪ್ರಸಾದವು ಶಿವಶರಣನಿಗೆ ಯಾವುದು ಎಂಬುದರ ಬಗ್ಗೆ ಹೀಗೆ ತಿಳಿಯುತ್ತಿದ್ದಾರೆ. ಗುರುದೇವರು, ಜಂಗಮ ದೇವರು, ಲಿಂಗದೇವರು ಕೃಪೆಯಿಂದ ನನಗೆ ಪಾದೋದಕ ಪ್ರಸಾದ ಲಭ್ಯವೆನಿಸಿತು. ಕೂಡಲ ಸಂಗಯ್ಯನ ಈ ಭಾವವೇ ನನ್ನಲ್ಲಿ ಮಹಾನುಭಾವ ಆಗಿದೆ. ಇದೇ ಅತಿ ಶ್ರೇಷ್ಠ ರೀತಿಯ ಪ್ರಸಾದ. ಇದರಲ್ಲಿ ವಿನಃ ನನಗೆ ಬೇರೆ ಯಾವ ಪ್ರಸಾದವೂ ರಚಿಸದು. ಉರಿತಾಗದ ಮೃಗವು ಒಂದಡಿಯ ನೀಡುವುದೇ ಅಯ್ಯ, ಉರಿತಾಗದ ಮೃಗವು ಒಂದಡಿಯ ನೀಡುವುದೇ ಅಯ್ಯ, ತಾನು ತಾಗಿದ ಸುಖವು ಹಗಲುವುದೇ. ಕೂಡಲ ಸಂಗಮ ಶರಣ ಅನುಭವ ಅರಿದವರ ಮರಳಿ ಮರ್ತ್ಯರೆನ್ನಬಹುದೇ? ಅಂದರೆ ಶರಣರ ಅನುಭವದ ಅರಿವನ್ನು ಅತಿ ಸೂಕ್ಷ್ಮ ರೀತಿಯಲ್ಲಿ ಚಿಂತನಾರ್ಹ ರೀತಿ ಅಣ್ಣನವರು ತಿಳಿಸಿದ್ದಾರೆ. ಕೂಡಲ ಸಂಗಮ ದೇವ, ಬೆಂಕಿಯ ಉರಿ ತಗಲಿದ ಪ್ರಾಣಿ ಒಂದು ಹೆಜ್ಜೆಯಾದರೂ ಮುಂದಿಡಲು ಸಾಧ್ಯವೇ? ಶರೀರ ಸಂಪರ್ಕದಿಂದ ಪ್ರಾಪ್ತವಾದ ಶಾಶ್ವತ ಸುಖವೂ ಆಗಲಿ ಯಾವುದೇ ಎಂದಿಗೂ ಇಲ್ಲ. ಹಾಗೆ ಶರಣರ ಅನುಚಾರವನ್ನು ಅರಿತವರನ್ನು ಮತ್ತೆ ಮರ್ತ್ಯ ಲೋಕದವರೆನ್ನಲು ಸಹ ಸಾಧ್ಯವಿಲ್ಲ. ಶಿವನ ಸನ್ನಿಧಿಯಲ್ಲಿ ಅಂಥವರು ನೆಲೆಸಿರುವರು. ಇನ್ನೊಂದು, ಶ್ವಾನಜ್ಞನ ನೂದಿ ನೂರು ಕೇಳಿದರೇನು, ಆಸೆ ಹರಿಯದು ರೋಷ ಬಡದು ಮಜ್ಜಕ್ಕೆರೆದು ಫಲವೇನು? ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಅಂದರೆ ನೂರಾರು ಶಾಸ್ತ್ರ ಪುರಾಣಗಳನ್ನು ಎಷ್ಟೇ ಓದಿದರೆ ತಾನೇ ಏನು, ಕೇಳಿದರೆ ತಾನೇ ಏನು, ಯಾವ ಸತ್ಫಲವೂ ಲಭಿಸದು. ಅಂಥ ಕಾರ್ಯದಿಂದ ಅಳಿಯದು, ಕೋಪ ಕುಂದದು. ಕೆಲವು ಅಭ್ಯಂಜನ ಸ್ನಾನಕ್ಕಾಗಿ ನೆರೆ ನೀರೆರೆದರೂ ಏನು ತಾನೇ ಸುಖ? ಇನ್ನೊಂದು, ಕರಿಪನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗಣ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮ್ಮದ ಗಣಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರುವುಗಣ ನಿಮ್ಮ ನೆನವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ವಚನದ ಅರ್ಥ, ಮನಸ್ಸೆಂಬ ಮದಗಜವನ್ನು ದೇವನೆಂಬ ಮಾವುತನ ಕೈಯಲ್ಲಿರುವ ಅಂಕುಶವು ನಿಯಂತ್ರಣದಲ್ಲಿಡುತ್ತದೆ. ಆದ್ದರಿಂದ ಹಾಗನ್ನಲಾಗದು. ಪರ್ವತವನ್ನೇ ಸೀಳುವ ವಜ್ರವನ್ನು ಕಿರಿದು ಅಂದರೆ ಅಲ್ಲ ಎಂದು ಭಾವಿಸಬಹುದೇ? ಆಗದು. ದೇವ, ನೀನು ಅಜ್ಞಾನ ಎಂಬ ಕಾರ್ಗತ್ತಲೆಯನ್ನು ಹೋಗಲಾಡಿಸುವ ದೀಪ. ನಿನ್ನನ್ನು ಕಿರಿದು ಎಂದು ಕಡೆಗಣಿಸಲು ಸಾಧ್ಯವೇ? ಎಂದಿಗೂ ಇಲ್ಲ.
ಇನ್ನು ಮೈಮರೆಯುವಿಕೆಯ ಕಾರಣ ಉಂಟಾಗುವ ಮಾಯೆಯ ಉಪಟಳದಿಂದ ದೂರ ಮಾಡುವ ನಿನ್ನನ್ನೇ ಸ್ಮರಿಸುವ ಮನಸ್ಸನ್ನು ಕಿರಿದೆನ್ನಲು ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ ತಂದೆ. ಇನ್ನೊಂದು, ಅತ್ತಲಿತ್ತಲು ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಕುರುಡನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆಳಸದಂತೆ ಇರಿಸು ಸಂಗಮ ದೇವ ಕೂಡಲ ಸಂಗಮ. ಅಂದರೆ ದೇವರ ನೆಲೆಯಿಂದ ದೂರವಾಗಲು ಪಂಚೇಂದ್ರಿಯಗಳಿಂದ ಕೂಡಿದ ಮಾನಸಿಕ ವಿಕಾಂತಗಳೇ ಕಾರಣ. ಆದ್ದರಿಂದ ಮನೋನಿಗ್ರಹ ಶಕ್ತಿಯನ್ನು ಸಮರ್ಥ ರೂಪದಲ್ಲಿ ದಯಪಾಲಿಸಲು ಬಸವಣ್ಣನವರು ಬಸವಳಿದು ಪ್ರಾರ್ಥಿಸುತ್ತಿದ್ದಾರೆ. ಅಯ್ಯ ನನ್ನ ಮುದ್ದು ಸಂಗಯ್ಯ, ಮನಸ್ಸು ಚಾಂಚಲ್ಯದಿಂದ ಕಣ್ಣುಗಳ ಮೂಲಕ ಮಾಯೆಯ ಅತ್ತಿತ್ತ ನೋಡುತ್ತಾ ನಿನ್ನ ನೆಲೆಯಿಂದ ಅಲುಗದಂತೆ ಕುರುಡನನ್ನಾಗಿ ಮಾಡು. ಅತ್ತಿತ್ತ ಮನೋವಿಕಾರತೆಗಳ ಮಾಡುವ ವಿಷಯ ಲಾಲಸೆಗಳೆಡೆಗೆ ಕಾಲುಗಳು ಹೋಗದಂತೆ ನನ್ನನ್ನು ಕುಂಟನನ್ನಾಗಿ ಮಾಡು. ನಿನ್ನ ಸ್ಮರಣೆಯ ಧ್ವನಿಯಲ್ಲದೆ ಬೇರೇನನ್ನೂ ಕೇಳದಂತೆ ನನ್ನನ್ನು ಕಿವುಡನನ್ನಾಗಿ ಮಾಡು. ಹೀಗೆ ನಿನ್ನ ಜ್ಞಾನದಲ್ಲಿ ಭಂಗ ತರುವ ವಿಕಾರಗಳಾವೂ ಉಂಟಾಗದ ರೀತಿಯಲ್ಲಿ ಹಿಂಗುಂಟು ಮುಂಗುಂಟು ಬಿಗಿದು ನಿನ್ನಲ್ಲೇ ನನ್ನ ಚಾಂಚಲ್ಯ ಚಿತ್ತ ಸದಾ ಸ್ಥಿರಗೊಂಡಿರುವಂತೆ ಕೂಡಲ ಸಂಗಯ್ಯ ಮಾಡಯ್ಯ. ಇನ್ನೊಂದು, ನೀನೊಲಿದರೆ ಕೊರಡು ಕೊಣುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವೇ ಅಮೃತವಾಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದರಲ್ಪುರವು ಕೂಡಲ ಸಂಗಮ ದೇವ. ಅಂದರೆ ಮೂಕಂ ಕರೋತಿ ವಾಚಾಳಂ ಪಂಗಂ ಲಂಗಂ ಗಿರಿ ಎಂಬ ಸಂಸ್ಕೃತ ಸುಭಾಷಿತ ಅರ್ಥಾರ್ಥವನ್ನು ಬಸವಣ್ಣನವರು ಈ ವಚನದಲ್ಲಿ ದೇವರ ಕೃಪೆ ಒದಗಿದರೆ ಏನೆಲ್ಲ ಸುಲಭ ರೂಪದಲ್ಲಿ ಸಾಧ್ಯವಾಗುವುದೋ ಎಂಬುದನ್ನು ಆಡು ಮಾತಿನಲ್ಲಿ ಹೃದಯವೆನಿಸುವಂತೆ ಹೀಗೆ ತಿಳಿಸಿದ್ದಾರೆ. ನನ್ನ ಅಚ್ಚುಮೆಚ್ಚಿನ ಆರಾಧ್ಯ ದೇವನಾದ ಕೂಡಲ ಸಂಗಯ್ಯನೇ, ನಿನ್ನ ಈ ಶಂಕರನಿಗೆ ಒಲಿದರೆ ಅಂದರೆ ಮೆಚ್ಚುಗೆ ಆದರೆ ಒಣಗಿದ ಮರದ ತುಂಡು ಸಹ ಜೀವಂತಗೊಂಡು ಚಿಗುರೊಡೆಯುವುದು. ನಿನ್ನ ಕರುಣೆ ಕೃಪಾಕಟಾಕ್ಷ ಉಂಟಾದರೆ ಗೊಡ್ಡು ಅಂದರೆ ಬಂಜೆಯಾದ ಹಸುವು ಸಹ ಕರು ಹಾಕಿ ಅಮೃತದಂಥ ಹಾಲಿನ ಧಾರೆ ಹರಿಸುವುದು. ನಿನ್ನ ಮೆಚ್ಚುಗೆಗೆ ನನ್ನಂತಹ ದೀನನು ಪಾತ್ರನಾದರೆ ಅವನ ಪಾಲಿಗೆ ವಿಷವೂ ಅಮೃತವಾಗುವುದು. ಆದ್ದರಿಂದ ಐಹಿಕ ಪಾರಮಾರ್ಥಿಕ ಸಕಲ ಸಂಪತ್ತು ನಿನ್ನ ಒಲಿಮೆಯಿಂದಲೇ ಎಂಥವರಿಗೂ ಲಭ್ಯ.
ಇನ್ನೊಂದು, ಇದಿಗೆಂದು ನಾಳೆಗೆಂದು ಎಂದು ಬೆಂದೊಡಲು ಹೊರೆಯ ಹೋಯಿತೆನ್ನ ಸಂಸಾರ. ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯವಿಲ್ಲ, ಮುಂದೆ ಮುಕ್ತಿಯಾಗಬೇಕೆಂಬ ಯುಕ್ತಿ ಇಲ್ಲ. ಎಂದೆಂದು ಸದಾಶಿವನ ಕುಂದದೆ ನೆನೆಯಲೀಯದೆ ಕೊಂದುದಯ್ಯ ಈ ಮಾಯೆ ಕೂಡಲ ಸಂಗಮ ದೇವ. ಅಂದರೆ ಮಾಯೆ ಹಿಡಿತದಲ್ಲಿ ಮಾನವನ ಇಳಿಯುವ ದುಸ್ಥಿತಿಯ ಬಗ್ಗೆ ಬಸವಣ್ಣನವರು ಈ ರೀತಿ ತಮ್ಮನ್ನೇ ಉದಾಹರಣೆಗಾಗಿ ತೆಗೆದುಕೊಂಡು ಈ ರೀತಿ ಬಣ್ಣಿಸಿದ್ದಾರೆ. ದಿನಗಳು ಕಳೆದಂತೆಲ್ಲ ಆಯುಷ್ಯವು ಕ್ಷೀಣಿಸುತ್ತಿದ್ದರೂ ಬೆಂದ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ತವಕಪದ ವ್ಯಸನದಲ್ಲಿ ಇಂದು ಹೊಟ್ಟೆ ಹೊರೆಯುವುದು ಹೇಗೆ, ನಾಳೆ ಹೇಗೆ ಎಂದು ತೊಳಲಾಡುವುದರಲ್ಲೇ ಆಯುಷ್ಯವೆಲ್ಲ ಕಳೆದು ಹೋಯಿತು. ಎಷ್ಟೋ ಯೋನಿಗಳಲ್ಲಿ ಹುಟ್ಟಿ ಬಂದಿದ್ದರೂ ಈ ಲೌಕಿಕ ಪಿಪಾಸನೆಗೆ ಅಸಹ್ಯ ಪಡದೆ ಮುಕ್ತಿ ಮೋಕ್ಷದ ಬಗ್ಗೆ ಒಂದಿನಿತೂ ಚಿಂತಿಸಲು ಬಿಡದೆ ಈ ಮಾಯೆ ಹಿಂಸಿಸುತ್ತಿದೆ. ಪರಶಿವನನ್ನು ಸ್ಮರಿಸಲು ಅವಕಾಶ ಕೊಡದೆ ನನ್ನನ್ನು ಒಂದೇ ಸಮನೆ ಕಾಡುತ್ತಾ ಕೊಲ್ಲುವುದೇ ಕೂಡಲ ಸಂಗಮ ದೇವ. ಇಂಥ ಅಸಹಾಯಕತೆಯಲ್ಲಿ ನಾನೇನು ಮಾಡಲಿ? ಮುಕ್ತಿ ಮಂಟಪಕ್ಕೆ ನನ್ನನ್ನು ಕೊಂಡೊಯ್ಯುವನೇ ನೀನೇ ತಾನೇ. ಇನ್ನೊಂದು, ಆಸೆ ಎಂಬ ಪಾಶದಲ್ಲಿ ಭವಬಂಧವನಾರ್ಗಿದೆನಯ್ಯ, ಸಖತ್ತು ನಿಮ್ಮ ನೆನೆಯಲೆನಗೆ ತೆರಹಿವಲ್ಲಯ್ಯ. ಕರುಣಾಕರ ಅಭಯಾಕರ ವರದಾನಿ ಕರುಣಿಸಯ್ಯ. ಸಂಸಾರ ಬಂಧವನ್ನು ಮಾಣಿಸೆನಗೆ ಕೃಪೆ ಮಾಡಿ ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮರನಾಗಿರಿಸು ಭಕ್ತಜನ ಮನೋವಲ್ಲಭ ಕೂಡಲ ಸಂಗಮ ದೇವ. ಅಂದರೆ ಪ್ರಾಪಂಚಿಕ ಆಶೆ ಎಂಬ ಪಟದಿಂದ ಸಂಸಾರದಲ್ಲಿ ಸಿಕ್ಕಿಬಿದ್ದಾಗ ನೋವನ್ನು ಮನೋಜ್ಞ ರೀತಿಯಲ್ಲಿ ಬಸವಣ್ಣನವರು ಆಗುವ ಬಣ್ಣಿಸಿದ್ದಾರೆ. ಅಯ್ಯ ಕೂಡಲ ಸಂಗಮ ದೇವ, ನಾನು ಈ ಪ್ರಪಂಚವೆಂಬ ಆಸೆಯ ಸರಪಳಿಯಿಂದ ಬಿಗಿಯಾಗಿ ಬಂಧಿಸಲ್ಪಟ್ಟಿದ್ದೇನೆ. ತಡೆಯಲಾರದ ಮನೋವ್ಯಥೆಯ ವಿಕಾರತೆಯ ಕಾರಣ ನಿಮ್ಮನ್ನು ಸ್ಮರಿಸಲು ಸಹ ನನಗೆ ಕಿಂಚಿತ್ತೂ ಅವಕಾಶವೇ ಇಲ್ಲ. ಕರುಣಾಕರನೇ, ಭಯ ನಿವಾರಕನೇ, ಬೇಡದ ವರವನ್ನು ನೀಡುವವನೇ, ಈ ಪ್ರಾಪಂಚಿಕ ಬಂಧನದಿಂದ ಮುಕ್ತಿಗೊಳಿಸು. ಭಕ್ತ ಜನಮನ ಹರೆನೆನಿಸಿರುವ ಕೂಡಲ ಸಂಗಮ ದೇವ, ಕೃಪೆ ತೋರಿ ನನ್ನನ್ನು ನಿಮ್ಮ ಪಾದಕಮಲಗಳಲ್ಲಿ ಭ್ರಮರನ್ನಾಗಿರಿಸಿಕೊಳ್ಳಿ.